ಒಂದೊಂದೂರಲ್ಲಿ ಒಬ್ಬ ರಾಜನಿದ್ದನು ಊರ ಮನೆ ಮನೆಯ ಬೆಳಕಾಗೆ ಇದ್ದನು ಜನಕಾಗೆ ಕನಸ ಕೋಟೆ ಕಟ್ಟಿದ ನಂಬಿ ಬಂದ ಜನಕ್ಕೆ ಪ್ರಾಣವತ್ತೆ ಇಟ್ಟನು ನಾನು ನನ್ನದೆನ್ನುವ ಆಸೆ ಕಟ್ಟಿಟ್ಟನು ಇಟ್ಟನು ನಮ್ಮ ಮಣ್ಣಿನ ಮಗ ಅಳಿಯದು ಹೆಸರು ನೂರು ಯುಗ ಜನರೇ ಮೆಚ್ಚಿದ ಬಂಗಾರದ ಮನುಷ್ಯ ಒಂದನ್ನು ಒಬ್ಬ ರಾಜನಿದ್ದನು ಪುರ ಮನೆ ಬೆಳಕಾಗಿದ್ದನು ಂದು ಮುತ್ತಿನ ಕಥೆ ಮುತ್ತು ರಾಜನ ಕಥೆ ನೀ ಹೋಗೋ ದಾರಿಗೆ ಹೂ ಬಿತ್ತಿದ ಕಥೆ ನೀ ನಾಳೆ ನಂಬಿ ಬದುಕೋ ಕಂದ ಯುವ ರಾಜ ನೀನು ರಾಜವಂಶದವನು ಒಳ್ಳೆತನ ಇರುವ ಒಳ್ಳೆ ಮನೆಯವನು ಹೋಗವಾ ಬಿಟ್ಟವ ಬಂಗಾರದ ಮನುಷ್ಯ ಒಂದ ನೊಂದೂರಲ್ಲಿ ಒಬ್ಬ ರಾಜನಿದ್ದನು ಊರ ಮನೆ ಮನೆಯ ಬೆಳಕಾಗೇ ಇದ್ದನು ಒಂದ ನೊಂದೂರಲ್ಲಿ ಒಬ್ಬ ರಾಜನಿದ್ದನು ಊರ ಮನೆ ಮನೆಯ ಬೆಳಕಾಗೆ ಇದ್ದನು ಜನಕಾಗೆ ಕನಸ ಕೋಟೆ ಕಟ್ಟಿದ ನಂಬಿ ಬಂದ ಜನಕ್ಕೆ ಪ್ರಾಣವತ್ತ ಇಟ್ಟನು ನಾನು ನನ್ನದೆನ್ನುವ ಆಸೆ ಕಟ್ಟಿಟ್ಟನು ಅವನೇ ನಮ್ಮ ಮಣ್ಣಿನ ಮಗ ಅಳಿಯದು ಹೆಸರು ನೂರು ಯುಗ ಜನರೇ ಮೆಚ್ಚಿದ ಬಂಗಾರದ ಮನುಷ್ಯ ಒಂದನ್ನು ದೂರಲ್ಲಿ ಒಬ್ಬ ರಾಜನಿದ್ದನು ಪೂರ ಮನೆ ಮನೆಯನ್ನು ಬೆಳಕಾಗಿದ್ದನು ಒಂದು ಮುತ್ತಿನ ಕಥೆ ಮುತ್ತು ಕಥೆ ನೀ ಹೋಗೋದ ಗುಡ್ ಈವ್ನಿಂಗ್ ನಾನು ಸತೀಶ್ ಅಡ್ಮಿನ್ ಮ್ಯಾನೇಜರ್ ನ್ಯೂ ಗೌರ್ಮೆಂಟ್ ಸ್ಕೂಲ್ ಅನೇಕ ಡೌನ್ ಕ್ಯಾಂಪಸ್ ಇಲ್ಲಿ ನನ್ನ ಹತ್ರ ಇರೋದು ನನ್ನ ಟೀಮ್ ಮೆಂಬರ್ಸ್ ಅಡ್ಮಿನ್ ಸ್ಟಾಫ್ ಆ್ಯಂಡ್ ಆನ್ ಬಿಹಾಫ್ ಆಫ್ ಮೈ ಮ್ಯಾನೇಜ್ಮೆಂಟ್ ಡಿಯರ್ ಚೇರ್ಮೆನ್ ಸರ್ ಆಂಟಿ ಆರ್ ಸಿ ಇಒ ಆ್ಯಂಡ್ ಎಮ್ ಡಿ ಐ ವಿಶ್ ಟು ಥ್ಯಾಂಕ್ ದೆಮ್ ಫಾರ್ ದ ಸಪೋರ್ಟ್ ಇಲ್ಲಿ ಸಪೋರ್ಟ್ ಮಾಡಿದ್ದಾರೆ The funds raised by our brothers and sisters in Kerala and Kur have been devastated in the recent floods that has happened and still happening. So our management and all the teachers from this campus, from this town campus, along with our dear students and their parents have helped to organize this little funds and uh, relief materials, perishable items. Uh, First aid, sanitary items, everything, everything that is required for the daily purpose, we have arranged. And our dear sir here, who is representing K99, is also a parent with us. Uh, his student is with us. He's also helping us to directly take all these items and deliver to our sisters and brothers who are suffering in Kur and parts of Kerala. So it is his responsibility. I wish him all the best and all the success. And once again, on behalf of the management, on behalf of the principals of Town Campus, I would like to name Mr. Sarika Satish and Mr. Satish Babu, and my admin team, and on behalf of all the teachers, the non-teaching staff, the support team, the back-end support, and the transport, I thank you all once again. Thank you, Jay.